ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಂ ಶಾಂತಾದಿಗುಣಬ್ರಹ್ಮಿತ ಸಶಾಸ್ತ್ರ ಪ್ರವಚನಾಸಕ್ತ ಎಲೆಬೆಲಾರ್ಯನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾನ್ ತಾನ್ ನಮಸ್ತೆ ಗುರುಮಮ. ಹರಿ ಓಂ, ಹರಿ ಓಂ, ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಮಂತ್ರವಾಗಿದೆ, ಮಂತ್ರರೂಪ ಗದ್ಯವಾಗಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂಬುದಾಗ ಪುರಾಣ ಎಂದರೆ 18 ಪುರಾಣಗಳಿಗೂ ಪ್ರತಿಪಾದ್ಯನಾದವನು ಭಗವಂತ ಪುರುಷೋತ್ತಮ ಎಂಬುದೇ ಅರ್ಥ. ಇದುವರೆಗೂ ನಾವು ಸಾತ್ವಿಕ ಪುರಾಣವನ್ನು ನೋಡಿದೆವು. ಪ್ರಸ್ತುತ ವರಾಹ ಪುರಾಣವನ್ನು ಅವಲೋಕಿಸಬೇಕಾಗಿದೆ. ವರಾಹ ಪುರಾಣ ಎಂಬತಕ್ಕಂಥದ್ದು ಸಾತ್ವಿಕ ಪುರಾಣವಾಗಿದೆ. ವಾಮನ ಪುರಾಣ ಎಂಬುದು ರಾಜಸ ಪುರಾಣವಾಗಿದೆ. ರಾಜಸ ಪುರಾಣದಲ್ಲಿ ಪುರಾಣ ಪುರುಷೋತ್ತಮ ಎಂಬುದನ್ನು ಈಗ ಚಿಂತಿಸೋಣ. ಮಹಾದುಃಖೈಕ ಹೇತುತ್ವಾತ್ ಪ್ರಾಪ್ಯತ್ವಾದ್ ಅಸುರೈತತ ಅಸುರ್ಯಾ ನಾಮತೆ ಲೋಕ ತಾನ್ಯಾಂತೆ ವಿಮುಖ ಹರೌ. ಈಶಾವಾಸ್ಯ ಉಪನಿಷತ್ತಲ್ಲಿ ಶ್ರೀಮದಾನಂದ ತೀರ್ಥರು ಅಸುರ್ಯಾನಾಮತೆಯ ಲೋಕ ಅಂಧೇನ ತಮಸಾವೃತಃ ತಾಂಸ ಪ್ರೇಚಾಭಿಗಚ್ಚಂತಿ ತೇಷಾಂ ಅನಿಂದಿಕಾಃ ಎಂದು ಈಶಾವಾಸ್ಯ ಉಪನಿಷತ್ತಿಗೆ ಟಿಪ್ಪಣಿ ಸಹ ಉಪಲಬ್ಧಿ ಇದೆ. ಭಗವಂತನ ಗುಣವನ್ನು ಯಾರು ಆರಾಧನೆ ಮಾಡುವುದಿಲ್ಲವೋ ಅವರು ಕೇವಲ ಸೂರ್ಯ ಇಲ್ಲಿ ಬೆಳಗುವುದೇ ಇಲ್ಲವೋ, ಅಂದರೆ ಕೇವಲ ತಮಸ್ಸಿನಿಂದ ಕೂಡಿರತಕ್ಕಂಥ ಲೋಕವನ್ನು ಕುರಿತು ಪ್ರಯಾಣ ಮಾಡುತ್ತಾರೆ. ಅಲ್ಲಿ ಅನೇಕ ವಿಧವಾದ ದುಃಖವನ್ನು ಅನುಭವಿಸುತ್ತಾರೆ. ಅವರು ಭಗವಂತನಿಗೆ ವಿಮುಖರಾದವರು ಎಂದು ಹೇಳಿ ತಿಳಿಸಿದ್ದಾರೆ. ಆದ್ದರಿಂದ ಇದು ಪುರಾಣ ಪುರುಷೋತ್ತಮ ಎಂಬುದನ್ನು ಅನ್ವಯ ವ್ಯತಿರೇಕದಿಂದ, ವ್ಯತಿರೇಕ ಅನ್ವಯದಿಂದ ನಾವು ಹೇಗೆ ತಿಳಿಯಬೇಕೋ ಅದರಂತೆ ತಿಳಿಯಬೇಕು. ಭಗವಂತನ ಆರಾಧನೆ ಮಾಡಲೇಬೇಕು, ಅದರಿಂದಲೇ ಯೋಗ್ಯವಾದ ನಮಗೆ ವ್ಯವಸ್ಥೆ ಆಗುವುದು ಎಂಬುದು ತಾತ್ಪರ್ಯವಾಗಿದೆ.
ಬೃಹತ್ ಭಾಷ್ಯದಲ್ಲಿ ಇದನ್ನು ವಿಶೇಷವಾಗಿ ವಿವರಿಸಿದ್ದಾರೆ. ದೇವಾನಂ ವ್ಯಾಪಕತ್ವಾತ್ ತೇಷಾಂ ಆತ್ಮಹರಿ ಸದಾ ತಜ್ಞಃ ಪ್ರಿಯ ತತ್ತೇಷಾಂ ತಸ್ಯ ನ ಅಭೂತಿದಾಸ್ತತಃ. ಸಕಲ ವೇದ ವ್ಯಾಪಕನಾಗಿರ್ತಕ್ಕಂಥ ಭಗವಂತ ಅವನೇ ಆತ್ಮ ಎಂದು ಹೆಸರು, ಅವನೇ ಹರಿ. ಅವನನ್ನು ಪ್ರಿಯನಾಗಿ ಮಾಡಿಕೊಳ್ಳಬೇಕು ಅಂದರೆ ಅವನಲ್ಲಿ ವಿಶೇಷವಾದ ಭಕ್ತಿಯನ್ನು ಹೊಂದಿರಬೇಕು. ಆ ಭಕ್ತಿಯನ್ನು ಹೊಂದಿರತಕ್ಕಂಥವರು ಶ್ರೇಷ್ಠವಾದ ಮಾರ್ಗವನ್ನು ಹೊಂದುತ್ತಾರೆ ಎಂಬುದರ್ಥ. ಅದಕ್ಕೋಸ್ಕರವಾಗಿ ಬ್ರಹ್ಮಾಂಡದಲ್ಲಿ ಭಗವಂತನ ಆರಾಧನೆಯ ಕ್ರಮವನ್ನು ಸಹ ಭಗವಂತನೇ ವಿಶೇಷವಾಗಿ ಯಾವ ವೇದವ್ಯಾಸ ರೂಪದಲ್ಲಿ ವಿವರಿಸಿದ್ದಾರೆ. ವಿಷ್ಣು ಬ್ರಾಹ್ಮಣ ಜಾತಿ ಸನ್ ಬ್ರಹ್ಮ ಜಜ್ಞ ಚತುರ್ಮುಖಃ ಅಥೋ ಅಗ್ರೇ ಜಗತ್ತಸ್ಮಾತ್ ಕ್ಷತ್ರಿಯ ಜಾತಿ ಅಜಾಯತಃ. ವಾಯು ಸದಾಶಿವೋ ಅನಂತಃ ಗರುಡಃ ಶಕ್ರ ಏವ ಚ ಕಾಮಶ್ಚ ವರುಣಶ್ಚೈವ ಸೋಮ ಸೂರ್ಯಮಸ್ತಥಾ. ಏವಮಾದ್ಯ ಕ್ಷತ್ರಿಯಾಸು ದೇವಾನ ಬ್ರಹ್ಮನಿರ್ಮಿತ ಶ್ರೇಯಸಿ ಸರ್ವಜಾತಿಭ್ಯಂ ಕ್ಷತ್ರಜಾತಿ ಇತಿ ಶ್ರುತಿಃ. ನೈವ ಕ್ಷತ್ರಾತ್ ಪರಾ ಜಾತಿ ಬ್ರಹ್ಮಜಾತಿಂ ವಿನಾ ಕ್ವಚಿತ್. ಬ್ರಾಹ್ಮಣಶ್ಚ ಪರೋ ರಾಜ ರಾಜಸೂಯಶ್ಚ ಅಶ್ವಮೇಧಯೋಃ ಉಪಾಸ್ಯ ರಾಜಸೂಯಾಥೋ ಬ್ರಹ್ಮಣೋ ರಾಜಸೂಯಿನಾಂ ಆಸೀನ ಆಸನಾದ ಅಧಸ್ತಾತ್ ತಥಾಪಿ ಬ್ರಾಹ್ಮಣೋ ಗುರುಃ. ತಸ್ಮಾತ್ ಸ ರಾಜಸೂಯಾಂತೆ ಬ್ರಾಹ್ಮಣಾನ್ ವಂದಯೀತ ಚ. ಯಃ ಕ್ಷತ್ರಿಯೋ ಬ್ರಾಹ್ಮಣಃ ಪಿತೃಃ ಸ ಪ್ರಕೀರ್ತಿತಃ. ಪಾಪೀಯಾನ್ಯೇವ ಭವತಿ ಹತ್ವಾ ಸ್ವಪಿತರಂ ಯಥಾ. ಜೀವರು ಸಾಧನೆ ಮಾಡುವಾಗ ವರ್ಣಾಶ್ರಮ ವೇದವನ್ನು ಶ್ರೀ ವೇದವ್ಯಾಸರು ಮಾಡಿರುತ್ತಾರೆ. ಅದಕ್ಕೆ ಅಭಿಮಾನಿಗಳಾಗಿ ದೇವತೆಗಳನ್ನು ಸೃಷ್ಟಿಸಿದ್ದಾರೆ ಭಗವಂತ. ವಿಶೇಷವಾಗಿ ಬ್ರಹ್ಮದೇವರು ವಿಷ್ಣು ಬ್ರಾಹ್ಮಣ ಜಾತಿಗೆ ಅಭಿಮಾನಿಗಳಾಗಿದ್ದಾರೆ. ನಂತರ ಕ್ಷತ್ರಿಯ ಜಾತಿಗೆ ವಾಯುದೇವರು, ಸದಾಶಿವ, ಅನಂತ, ಗರುಡ ಮತ್ತು ರುದ್ರದೇವರು, ಕಾಮ, ವರುಣ, ಸೋಮ, ಸೂರ್ಯ, ಯಮ ಇವರೆಲ್ಲರೂ ಸಹ ಕ್ಷತ್ರಿಯ ಜಾತಿಗೆ ಅಭಿಮಾನಿಗಳಾಗಿದ್ದಾರೆ. ಇವರೆಲ್ಲರೂ ಕ್ಷತ್ರಿಯರಾದರೂ ಸಹ ಬ್ರಹ್ಮನನ್ನು ಆರಾಧಿಸಬೇಕು, ಗುರುತಿಸಬೇಕು, ಗೌರವಿಸಬೇಕು ಎಂಬುದನ್ನು ಬಹಳವಾಗಿ ತಿಳಿಸಿಕೊಟ್ಟಿದ್ದಾರೆ. ರಾಜರು ರಾಜಸೂಯ ಅಶ್ವಮೇಧ ಯಾಗವನ್ನು ಮಾಡಿದರೂ ಸಹ ಅಲ್ಲಿರತಕ್ಕಂತಹ ಬ್ರಾಹ್ಮಣರಿಗೆ ವಿಶೇಷ ಮರ್ಯಾದೆಯನ್ನು ಕೊಡುತ್ತಾ ಇದ್ದರು. ಆದ್ದರಿಂದ ವರ್ಣಾನಂ ಬ್ರಾಹ್ಮಣೋ ಗುರುಹು ಎಂಬತಕ್ಕಂಥದ್ದಾಗಿ ವೇದೋಕ್ತವಾದದ್ದನ್ನು ಪರಿಪಾಲನೆ ಮಾಡತಕ್ಕಂಥದ್ದು ಭಗವಂತನಿಗೆ ಅತಿ ಪ್ರಿಯವಾದದ್ದು. ಯಾರು ಇದನ್ನು ಮಾಡುವುದಿಲ್ಲವೋ ಅವರು ಬ್ರಾಹ್ಮಣ ಹತ್ಯೆಯನ್ನೇ ಮಾಡಿದಂತೆ ಆಗತ್ತೆ. ಬ್ರಾಹ್ಮಣ ಹತ್ಯೆ ಎಂಬಂದರೆ ಪಿತೃಹ, ತನ್ನ ತಂದೆಯನ್ನೇ ಅವರು ಹತ್ವ ಮಾಡಿದಂತೆ ಪಾಪವನ್ನು ಹೊಂದುತ್ತಾರೆ ಎಂದು ಬೃಹದ್ ಭಾಷ್ಯದಲ್ಲಿ ಹೇಳಿದ್ದಾರೆ. ಯೇ ಮಾನವ ವಿಗತರಾಗ ಪರಾವರ್ಗ್ನಃ ನಾರಾಯಣಂ ಸುರಗುರಂ ಸತತಂ ಸ್ಮರಂತಿ ಜಾನೀನತೇನ ಹತಿ ಕಿಲ್ಮಿಷ ಚೇತಸಾಸ್ತೆ ಮಾತುಃ ಪಯೋದರಸಂ ನ ಪುನಃ ಪಿಬಂತಿ. ಭಗವಂತನ ವಿಶೇಷ ಜ್ಞಾನ ಪಡೆಯಬೇಕಾದರೆ ದೇವತೆಗಳ ಸತತವಾದ ಅನುಗ್ರಹದಿಂದ ಮಾತ್ರ ಸಾಧ್ಯ. ಆದ್ದರಿಂದ ನಮ್ಮ ಗುರುಗಳಂತ ಯಾರಿರ್ತಾರೋ, ಅಂದರೆ ದೇವತೆಗಳು, ಋಷಿಗಳು, ಗಂಧರ್ವರು, ಇವರೆಲ್ಲರನ್ನೂ ಸಹ ನಾವು ಆರಾಧಿಸಬೇಕು. ಅದರಿಂದಲೇ ಶ್ರೇಷ್ಠವಾದ ಮಾರ್ಗ ಎಂಬುದು ಕೃಷ್ಣಾಮೃತ ಮಹಾರ್ಣವದಲ್ಲಿ ತಿಳಿಸಿದ್ದಾರೆ. ಕುರುಕ್ಷೇತ್ರೇಣ ಕಿಂ ಕಿಂ ತಸ್ಯ ಕಿಂ ಕಾಶ್ಯ ಪುಷ್ಕರೇಣ ಕಿಂ ಜಿಹ್ವಾಗ್ರೆ ವರ್ತತೆ ಯಸ್ಯ ಹರಿ ಅಕ್ಷರದ್ವಯಂ. ಯಾರ ಬಾಯಿಯಲ್ಲಿ ಹರಿ ಎಂಬತಕ್ಕಂಥ ಎರಡಕ್ಷರ ಇರುತ್ತೋ ಅವರು ಎಲ್ಲ ಕ್ಷೇತ್ರವನ್ನು ಸಂದರ್ಶಿಸಿದಂತೆ, ಎಲ್ಲ ತೀರ್ಥದಲ್ಲಿ ಸ್ನಾನ ಮಾಡಿದಂತೆ ಆಗುವುದು. ಯಾರು ಭಗವತ್ ಸ್ಮರಣೆ ಇಲ್ಲದೆ ಯಾವುದು ದೇಶವನ್ನು ಸುತ್ತಿ ಬಂದರೂ ಸಹ ಅದು ಕೇವಲ ಶ್ರಮದಾಯಕವೇ ಹೊರತು ಭಗವಂತನ ಅನುಗ್ರಹಕ್ಕೆ ಪಾತ್ರವಾಗುವುದಿಲ್ಲ ಎಂಬ ತಾತ್ಪರ್ಯ. ನ್ಯೂನಂ ತತ್ಕಂಠಶಾಲೋಕಂ ಅತ ಅಪಿ ಉಪಜಿಹ್ವಕ ರೋಗೋ ನಾಮ ನ ಸ ಜಿಹ್ವಾಯ ನ ವಕ್ತಿ ಹರಿಗುಣನ್. ಭಗವಂತನ ಗುಣವನ್ನು ಯಾವುದು ನಾವು ಹೇಳುವುದಿಲ್ಲವೋ ಅದಕ್ಕಿಂತ ಅನಿಷ್ಟವಾದ ರೋಗ ಅಂದರೆ ದುಃಖದಾಯಕವಾದ ಇನ್ಯಾವುದೂ ಇಲ್ಲ ಎಂಬ ತಾತ್ಪರ್ಯ. ಇನ್ನು ಗೀತಾ ಭಾಷ್ಯದಲ್ಲಿ ವಾಮನ ಪುರಾಣವನ್ನು ವಚನವನ್ನು ಶ್ರೀಮದಾನಂದ ತೀರ್ಥರು ಉದಾಹರಿಸಿದ್ದಾರೆ. ತದೀಯೋಹಂ ಜ್ಞಾನಂ ಅಹಂ ಗ್ರಹ ಇತೀರತಃ. ಭಗವಂತನ ಮಕ್ಕಳು ನಾವು, ಭಗವಂತ ನಮ್ಮವ ಎಂಬತಕ್ಕಂಥ ಧ್ಯೇಯದಿಂದ ಇರಬೇಕು. ಇದೇ ಮುಖ್ಯವಾದ ಜ್ಞಾನ. ಅಧಿಕಾರ ಪರಂ ಚೈವ ಪ್ರತಿಪಾದ್ಯಂ ಚ ವಸ್ತುಯತು ಸ್ಮೃತ್ವಾ ಪ್ರಾರಂಭತೋ ಗ್ರಂಥಂ ಕರೋತಿ ಮಹಾತ್ಪರಂ.
ಭಗವಂತನ ಭಕ್ತರಾಗಿದ್ದರೆ ಮಾತ್ರ ಅದಕ್ಕೆ ಅಧಿಕಾರ, ಯೋಗ್ಯ ಅಧಿಕಾರವೂ ಬರುತ್ತದೆ, ಅದರಂತೆ ಫಲವೂ ಸಹ ಬರುತ್ತದೆ. ಯಾರು ಭಗವದ್ ಭಕ್ತರಲ್ಲವೋ ಅವರು ಏನು ಮಾಡಿದರೂ ಸಹ ಅವರಿಗೆ ಸುಕೃತ ಎಂಬತಕ್ಕಂಥದ್ದು ಒದಗುವುದಿಲ್ಲ. ಬ್ರಹ್ಮ ವಿಷ್ಣೀಶ ರೂಪಾಣಿ ತ್ರೀಣಿ ವಿಷ್ಣು ಮಹಾತ್ಮನಃ ಬ್ರಹ್ಮಣಿ ಬ್ರಹ್ಮರೂಪೋ ಸಹ ವಿಶ್ವರೂಪ ಶಿವೇ ಸ್ಥಿತಃ ಪೃಥಗೇವ ಸ್ಥಿತೋ ದೇವ ವಿಷ್ಣುರೂಪೋ ಜನಾರ್ದನಃ. ನಾವು ಲೋಕದಲ್ಲಾಗಲಿ, ಪುರಾಣದಲ್ಲಾಗಲಿ, ವೇದದಲ್ಲಾಗಲಿ ಯಾವ ನಾಮಗಳನ್ನು ನೋಡಿದರೂ ಸಹ ಎಲ್ಲವೂ ಭಗವಂತನದೇ ಆಗಿದೆ. ಯಾವುದೇ ಸೃಷ್ಟಿ, ಸ್ಥಿತಿ, ಲಯ ಕಾರ್ಯಗಳು ಸಹ ಭಗವಂತನಲ್ಲೇ ಆಗಿದೆ. ಆದರೆ ಲೋಕದಲ್ಲಿ ಬ್ರಹ್ಮಂದ ಸೃಷ್ಟಿ, ಶಿವನಿಂದ ಸಂಹಾರ ಎಂಬತಕ್ಕಂಥದ್ದು ಕೇವಲ ಅದು ಜ್ಞಾನಿಗಳಿಗೆ ಸಮ್ಮತವಲ್ಲ. ಏಕೆಂದರೆ ಬ್ರಹ್ಮ ಅಂದರೆ ಬ್ರಹ್ಮ ರೂಪದಲ್ಲಿ ಇರ್ತಕ್ಕಂಥವನು ಭಗವಂತನೇ, ಶಿವರೂಪಿಯಲ್ಲಿ ಶಿವನಲ್ಲಿ ಇರ್ತಕ್ಕಂಥವನು ಭಗವಂತನೇ. ಆದ್ದರಿಂದ ಸೃಷ್ಟಿ, ಸ್ಥಿತಿ, ಸಂಹಾರ ಕಾರ್ಯಾದಿಗಳು ಅಷ್ಟೇ ಜಗತ್ ಸೃಷ್ಟಿಯಾದ ಅಷ್ಟಕರ್ತತ್ವ ಭಗವಂತ ಎಂಬಂದು ತಿಳಿಯಬೇಕು. ವಿಷ್ಣುಲೋಕಂ ತದೇವೇಕೆ ಯಾಂತಿ ಕಾಲಾಂತರೇ ಹರೆ ಆಗ್ನೇಯವ ಹರೇ ಕೇಚಿದ್ ಅಪೂರ್ತೆ ಕೇಚಿದಂಜಸ ವಿಹೃತೈವ ಅನ್ಯಲೋಕೇಶು ಮುಚ್ಚಂತೆ ಬ್ರಹ್ಮಣ ಸಹ. ಯಾರು ಭಗವಂತನನ್ನೇ ಶ್ರೇಷ್ಠವಾಗಿ ಆರಾಧನೆ ಮಾಡುತ್ತಾರೋ ಅವರು ಮಾತ್ರ ಬ್ರಹ್ಮನೊಡನೆ ಮೋಕ್ಷವನ್ನು ಕುರಿತು ಪ್ರಯಾಣ ಮಾಡುತ್ತಾರೆ. ಪಂಚಭೂತ ಶಬ್ದಾದ್ಯೈ ಇಂದ್ರಾದ್ಯೈ ಜೀವರಾಶಿಭಿಃ ಯುಕ್ತ ಆಕಾಶಗೋ ವಿಷ್ಣು ಮನಸ್ಥಂ ಉಪಗಚ್ಚತೆ. ಭಗವಂತನು ಪಂಚಭೂತಗಳಲ್ಲಿ ಮತ್ತು ಪ್ರತಿಯೊಂದು ಶಬ್ದದಲ್ಲಿ ಮತ್ತು ಆಕಾಶದಲ್ಲಿ ಎಲ್ಲದಕ್ಕೂ ಸಹ ನಿಯಾಮಕನಾಗಿದ್ದಾನೆ. ಎಲ್ಲರ ಮನಸ್ಸಿನಲ್ಲೂ ಇದ್ದಾನೆ, ಬಿಂಬನಾಗಿ ಎಲ್ಲರೊಳಗೂ ಇದ್ದಾನೆ, ಹೃದಯ ಆಕಾಶದಲ್ಲೂ ಇದ್ದಾನೆ ಎಂಬತಕ್ಕಂಥದ್ದು ವಿಶೇಷವಾಗಿ ಅನುಸಂಧಾನ ಮಾಡಿಕೊಳ್ಳಬೇಕು. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂಬುದು ಈ ಎಲ್ಲ ವಾಕ್ಯದಿಂದ ಸಿದ್ಧವಾಗ್ತಾ ಇದೆ. ಆಪ್ತೆಯ ಸರ್ವಗುಣಾನಾಂ ಯಹ ಆತ್ಮ ನಾಮತೆಯ ಹರಿಂ ಉಪಾಸ್ಯ ನಿತ್ಯಶೋ ವಿದ್ವಾನ್ ಆಪ್ತ ಕಾಮ ತದಾ ಭವೇತ್. ಭಗವಂತನ ಆರಾಧನೆಯೇ ಮುಖ್ಯ ಕರ್ತವ್ಯ ಎಂಬುದು ಇಲ್ಲಿ ನಿರ್ಣೀತವಾಗಿದೆ. ಅಧಿಷ್ಠಾನಮಿತಿ ಪ್ರೋಕ್ತ ಮೂಲಾಧಾರ ವಿಚಕ್ಷಣೈ ಯಸ್ಯ ತಂ ದೃಶ್ಯತೆ ವಸ್ತು ಸಂಸ್ಥಾನಂ ತದು ಉದೀರಿತಂ ಉಭಯಂ ಹರೇರೇವ ಸ ಜಗತೋ ಮುನಿಪುಂಗವಃ. ನಮ್ಮ ದೇಹದಲ್ಲೇ ಸಹ ಮೂಲಾಧಾರ ಮುಂತಾದ ಚಕ್ರಗಳಲ್ಲಿ ಭಗವಂತನೇ ನಿಂತು ಶಕ್ತಿಯನ್ನು ಕೊಡುತ್ತಿದ್ದಾನೆ. ಎಲ್ಲ ಕಾರ್ಯಕ್ಕೂ ಭಗವಂತನೇ ಮೂಲ ಅಧಿಷ್ಠಾನ ಎಂಬತಕ್ಕಂಥದ್ದನ್ನು ತಿಳಿಯಬೇಕು. ಕುಮಾರ ಬ್ರಹ್ಮರುದ್ರಾಜ್ಯಾಹ ಹರೇ ವಜ್ಯಾತ್ ಸಮುದ್ಗತಾಃ.
ಸಕಲ ದೇವತೆಗಳ ನಾಮಧೇಯವೂ ಸಹ ಭಗವಂತನೇ ಆಗಿದ್ದಾನೆ. ಪರಮ ಮುಖ್ಯ ವೃತ್ತಿತ್ವೇನ ಭಗವಂತ, ಮುಖ್ಯ ವೃತ್ತಿತ್ವೇನ ದೇವತೆಗಳು ಮತ್ತು ಅಮುಖ್ಯ ವೃತ್ತಿತ್ವೇನ ಆಯಾ ನಿಯಮಿತವಾದ ಜಡ ವಸ್ತುಗಳು ನಾವು ತಿಳಿಯಬೇಕು. ಪಶ್ಯನ್ ಸ್ವದಿಷ್ಠಂ ದೇಹಂ ಸ ಬಹಿಷ್ಯನ್ ವಿಷಯಾಪಿ ಏವ ಮಂಡಾಂತರಂ ಪಶ್ಯನ್ ಬಹಿ ಸರ್ವಂ ಚ ಪಶ್ಯತಿ. ಯಾರು ಭಗವಂತನನ್ನು ತಮ್ಮೊಳಗೆ ತಾವು ನೋಡುತ್ತಾರೋ ಮತ್ತು ಅವನೇ ಹೊರಗಡೆ ಇದ್ದಾನೆ ಎಂಬತಕ್ಕಂಥ ವಿಶೇಷ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೋ ಅವರು ಇಡೀ ಜಗತ್ತನ್ನೇ ನೋಡಿದಂತೆ ಆಗುತ್ತದೆ. ಇದು ಭಾಗವತದಲ್ಲೂ ಇದೆ ಮತ್ತು ಈಶಾವಾಸ್ಯ ಉಪನಿಷತ್ತಲ್ಲೂ ಇದೆ. ಭಗವಂತ ಸ್ವರೂಪಾಂಶ ಮತ್ತು ವಿಭಿನ್ನಾಂಶ ಅಂತ ಎರಡು ರೀತಿಯಾದ ಅಂಶವನ್ನು ಇದೆ. ಅನಂತಾಸನ ವೈಕುಂಠ ಪದ್ಮನಾಭ ಸ್ವಯಂ ಹರಿ ಜೀವಾಯಿಮೇ ವಿಭಿನ್ನಾಂಶ ಧರ್ಮ ಧರ್ಮಾದಿ ಸಂಯುತ. ಭಗವಂತನ ಸ್ವರೂಪಾಂಶ ಅಂದರೆ ಅವತಾರಗಳು, ಭಗವಂತನ ಅವತಾರಗಳು. ವಿಭಿನ್ನ ಅಂಶ ಅಂದರೆ ಜೀವರುಗಳು, ಬ್ರಹ್ಮಾದಿ ದೇವತೆಗಳು. ಅನಂತಾಸನ ವೈಕುಂಠ ಪದ್ಮನಾಭ ಸ್ವಯಂ ಹರಿ ಇವೆಲ್ಲವೂ ಸಹ ಭಗವಂತನ ಸ್ವರೂಪಾಂಶವೇ ಅಂತ ತಿಳಿಯಬೇಕು. ಸಕಲ ಜೀವರು ವಿಭಿನ್ನಾಂಶರು ಅಂತ ತಿಳಿಯಬೇಕು. ಏನ ಏನ ಯಥಾಜ್ಞತ್ವ ನಿಯತ ಮುಕ್ತಿರಾಪ್ಯತೆ ತದ್ವಿಜ್ಞಾನಮಿತಿ ಪ್ರೋಕ್ತಂ ಜ್ಞಾನಂ ಸಾಧಾರಣಂ ಸ್ಮೃತಂ. ಎಲ್ಲ ಜೀವರಿಗೂ ಜ್ಞಾನ ಎಂಬತಕ್ಕಂಥ ಇದ್ದರೂ ಸಹ ಮುಕ್ತಿಗೆ ಯೋಗ್ಯವಾದ ಜ್ಞಾನ ಪಡೆಯುವುದಕ್ಕೆ ಜ್ಞಾನ ಅಂತ ಹೆಸರು, ಅದಕ್ಕೆ ಸುಜ್ಞಾನ ಅಂತ ಹೆಸರು, ಅದೇ ಅಪರೋಕ್ಷ ಜ್ಞಾನವೂ ಅಂತ ಹೆಸರು. ಆದ್ದರಿಂದ ಸಾಧಾರಣ ಜ್ಞಾನ ಮತ್ತು ವಿಶೇಷ ಜ್ಞಾನದ ವ್ಯತ್ಯಾಸವನ್ನು ತಿಳಿಯಬೇಕು. ಭಗವಂತನ ಸರ್ವೋತ್ತಮತ್ವವನ್ನು ತಿಳಿಯುವುದೇ ವಿಶೇಷವಾದ ಜ್ಞಾನ. ಮತ್ಸ್ಯಾದಿರೂಪ ಪೋಷಯತೆ ನೃಸಿಂಹೋ ರುದ್ರ ಸಂಸ್ಥಿತಃ ವಿಲಾಪಯದ್ವಿರಂಚಸ್ಯ ಸೃಜತೆ ವಿಷ್ಣುರವ್ಯಃ. ಮತ್ಸ್ಯಾದಿ ರೂಪಗಳು ಭಗವಂತ ತನ್ನ ಇಚ್ಛೆಯಿಂದ ಪ್ರಕಟ ಮಾಡಿದ್ದಾನೆ. ಅವನಿಗೆ ಬೇರೆಯವರ ಶಕ್ತಿಯಾಗಲಿ ಬೇರೆಯವರ ಸಹಾಯವಾಗಲಿ ಅವಶ್ಯಕತೆ ಇರುವುದಿಲ್ಲ. ಮುಕ್ತಸ್ಯಾಪಿ ಹರೇ ಪ್ರೀತಿ ಸರ್ವತೋ ಅಪಿ ಅನುರಂಜತೆ. ಮುಕ್ತರಾದರೂ ಸಹ ಜೀವರು ಭಗವಂತನ ನಿತ್ಯದಲ್ಲಿ ಆರಾಧನೆ ಮಾಡುತ್ತಲೇ ಇರುತ್ತಾರೆ. ಸೃಷ್ಟೋ ಲಯೇ ತಾರತಮ್ಯಂ ದೇವಾನಾಂ ಜ್ಞಾಯತೆ ಸ್ಫುಟಂ ತಾರತಮ್ಯ ಪರಿಜ್ಞಾನೇ ಮಹಾತಾತ್ಪರ್ಯಮಿಷ್ಯತೆ. ಅತಃ ತದ್ಬಹುಶಃ ಸೂಕ್ತಂ ಅನ್ಯೈಃ ಚ ಏತತ್ ಪ್ರಕಾಶಕಂ.
ಭಗವಂತನ ತಿಳಿಯುವುದು ಹೇಗೆ ಅಂದರೆ, ಪ್ರತಿಯೊಂದು ಕಣ ಕಣದಲ್ಲಿ ನಾವು ಏನು ಪೃಥ್ವಿಯನ್ನು ನೋಡ್ತಾ ಇದ್ದೀವಿ, ಹನಿ ಹನಿ ನೀರನ್ನೇ ನೋಡ್ತಾ ಇದ್ದೀವಿ, ಬೆಟ್ಟ ಕಾಡುಗಳನ್ನೇ ನೋಡ್ತಾ ಇದ್ದೀವಿ, ಎಲ್ಲವೂ ಭಗವಂತನ ಸೃಷ್ಟಿ ಲಯ. ಇದೆಲ್ಲವನ್ನು ನಾವು ತಾರತಮ್ಯುಕ್ತವಾಗಿ ತಿಳಿದು ಭಗವಂತನ ವಿಶೇಷವಾಗಿ ಆರಾಧನೆ ಮಾಡಬೇಕು. ಇದೇ ತಾರತಮ್ಯ ಪರಿಜ್ಞಾನ ಇಲ್ಲದೆ ಹೋದರೆ ಮೋಕ್ಷ ಎಂಬತಕ್ಕಂಥದ್ದು ಆಗುವುದಿಲ್ಲ. ಆದರೆ ಮಹಾತಾತ್ಪರ್ಯ ಎಂಬುದು ತಾರತಮ್ಯ ಜ್ಞಾನವೇ ಆಗಿದೆ. ಈ ತಾರತಮ್ಯವನ್ನು ತಿಳಿಸುವಕ್ಕೋಸ್ಕರವಾಗಿ ಅನೇಕ ಸೂಕ್ತಗಳು ಶ್ರೀ ವೇದವ್ಯಾಸರು ಪ್ರಕಾಶ ಮಾಡಿದ್ದಾರೆ. ಆದ್ದರಿಂದ ಉಪನಿಷತ್ತಾಗಿರಬಹುದು, ಪುರಾಣವಾಗಿರಬಹುದು ಅಥವಾ ಸೂಕ್ತಗಳಾಗಿರಬಹುದು, ಎಲ್ಲ ಕಡೆ ನಾವು ತಾರತಮ್ಯವನ್ನು ಚೆನ್ನಾಗಿ ತಿಳಿದುಕೊಂಡು ಭಗವಂತನ ಆರಾಧನೆ ಮಾಡಬೇಕು. ಏನಂತ ಆರಾಧನೆ ಮಾಡಬೇಕು? ಪುರಾಣ ಪುರುಷೋತ್ತಮ ಎಂಬುದಾಗಿ. ಮಹಾಗುಣಾಭಿಪೂರ್ಣತ್ವಂ ಸತ್ಯಂ ಇತಿ ಉಚ್ಯತೆ ಬುಧೈಹಿ. ಆದ್ದರಿಂದ ಜ್ಞಾನಿಗಳು ಮಹಾಗುಣದಿಂದ ಪೂರ್ಣನಾಗಿರ್ತಕ್ಕಂಥ ಭಗವಂತನಿಗೆ ಸತ್ವ ಎಂದು ಕರೆಯುತ್ತಾರೆ. ಸ್ವತ್ವ ಅಂದರೆ ಪೂರ್ಣ ಎಂದೇ ಹೆಸರು. ಈಷದ್ಭಕ್ತೋ ಭಗವತಿ ಸುಕರ್ಮ ಸ್ವರ್ಗಮೇಶತಿ ಅಭಕ್ತೋ ನಿರಿಯಂ ಯಾತಿ ಸುಕರ್ಮ ಅಪಿನ ಸಂಶಯ. ಯಾರು ಭಕ್ತರ ಅಧರ್ಮವನ್ನು ಮಾಡಿದರೂ ಕದಾಚಿತ್ ಅವರಿಗೆ ಯೋಗ್ಯ ಶಿಕ್ಷಣವನ್ನು ಕೊಟ್ಟು ಭಗವಂತ ಕಾಪಾಡುತ್ತಾನೆ. ದುಷ್ಟರು ಎಷ್ಟೇ ಒಳ್ಳೆಯ ಕಾರ್ಯವನ್ನು ಮಾಡಿದರೂ ಸಹ ಅವರ ಒಳಗಡೆ ಭಗವಂತನ ದ್ವೇಷವನ್ನೇ ಮಾಡುವುದರಿಂದ ಅವರಿಗೆ ನಿತ್ಯ ನರಕವನ್ನೇ ಪಾಲಿಸುತ್ತಾನೆ ಎಂದರ್ಥ. ಏಕಾದಶ ಇಂದ್ರಿಯಾತ್ಮ ಚ ಪಂಚಭೂತಾತ್ಮಕ ಸ್ಥಿತಃ ಸರ್ವಾಭಿಮಾನಿ ಭಗವಾನ್ ಸ್ವರಾಡೀಂದ್ರ ಪುರಂದರಃ ಇದಮಂಡಂ ಜಗತ್ಸ್ವರಂ ಶಕ್ರದೇಹಂ ವಿದುರ್ಬುಧ ತತ್ಪತಿ ತ್ರಿಗುಣೋ ರುದ್ರ ತಸ್ಯ ಬ್ರಹ್ಮ ತಥೋ ಹರಿಃ. ಭಗವಂತ ನಿರ್ಮಿತವಾದ ಈ ಜಗತ್ತು ಮೂರು ಲೋಕ ಎಂದು ಇಂದ್ರದೇವರಿಗೂ, ಐದು ಲೋಕ ಎಂದು ರುದ್ರದೇವರಿಗೆ ಮತ್ತು ಏಳು ಲೋಕ ಆದ ಬ್ರಹ್ಮದೇವರಿಗೆ ಅಂತ ನಾವು ಏನು ಗುರುತಿಸ್ತೀವಿ, ಇದೆಲ್ಲವೂ ಸಹ ಭಗವಂತನಿಂದಲೇ ಸೃಷ್ಟಿಯಾಗಿರುವುದು ಅಂತ ತಿಳಿಯಬೇಕು. ಇದು ಮೂರು ಗುಣದಿಂದ, ಸತ್ವರಜೋ ತಮೋ ಗುಣದಿಂದ ಭಗವಂತ ಪ್ರಕೃತಿ ನಿಮಿತ್ತ ಮಾಡಿಕೊಂಡು ಸೃಷ್ಟಿಸಿದ್ದಾನೆ. ಆಯಾ ದೇವತೆಗಳಿಗೆ ಪ್ರಖ್ಯಾತಿ ಮಾಡೋಕ್ಕೋಸ್ಕರವಾಗಿ ಅವರ ಮೂಲಕವಾಗಿ ಮಾಡಿಸಿದ್ದಾನೆ ಎಂದು ತಿಳಿಯಬೇಕು. ಗಿರಿಪ್ರಾಣ ಸಮುದ್ದಿಷ್ಟ ತತ್ಸುತಾಃ ವೇದವಾಕ್ಸ್ಮೃತಃ ಪುಷ್ಪಂ ಸ್ವರ್ಗಾದಿಯ ಪ್ರೋಕ್ತ ಫಲಂ ಮೋಕ್ಷ ಉದಾಹೃತಃ. ನಾವು ಸಮಸ್ತ ಕಾರ್ಯಗಳು ಸಹ ಭಗವಂತನ ಆರಾಧನೆಗಾಗಿ ವಿನಿಯೋಗಿಸಬೇಕು. ಇದೇ ಸಕಲ ವೇದಗಳ ಏಕಾಭಿಪ್ರಾಯವಾಗಿದೆ.
ವೇದೋಕ್ತನಾದ ಭಗವಂತನ ತಿಳಿಯುವುದರಿಂದ ನಮಗೆ ಹೂವು ಯಾವುದು ಅಂದರೆ ಕೇವಲ ಸ್ವರ್ಗಾದಿಗಳು, ಆದರೆ ನಿಜವಾದ ಫಲ ಯಾವುದು ಅಂದರೆ ಮೋಕ್ಷ. ಆದ್ದರಿಂದ ಎಲ್ಲರೂ ಫಲ ಪುಷ್ಪವನ್ನು ನಾವು ಅಪೇಕ್ಷೆ ಪಡ್ತೇವೆ ಅಂದರೆ ಸುಖವಾಗಿರತಕ್ಕಂಥ ಸ್ವರ್ಗ, ನಿತ್ಯದಲ್ಲಿ ಸ್ವರ್ಗ ಅಂದರೆ ಮೋಕ್ಷವೇ ಎಂದರ್ಥ. ಮೋಕ್ಷವೇ ನಿಜವಾದ ಫಲ ಎಂದಾಗಿದೆ. ಅನಪತ್ಯೋಪಿ ಸದ್ಧರ್ಮ ಲೋಕಜನ್ಮಾತ್ರ ಸಂಶಯ ದೇವಸ್ಸು ಪೃಥು ಜನ್ಮಾರ್ಥೆ ಹವಿರಂಗಸ್ಯ ಸೌ ಉದಾಹೃತಂ ಅನಪತ್ಯತ್ವಕ ಕರ್ಮಾಸೌ ಬಾಲಹತ್ಯಾ ಕೃತೆ ಪುರ ಅಥೋ ದುಷ್ಟೋ ಅಭವತ್ ಪುತ್ರ ಇಷ್ಟೋ ವಿಷ್ಣುರಥ ಪೃಥುಃ. ಭಗವಂತನ ಸಂಬಂಧಿಯಾಗಿ ಯಾವ ಜೀವರು ಹುಟ್ಟಿದರೂ ಸಹ ಅವರು ಸ್ವರೂಪದಲ್ಲಿ ನೀಚರಾಗಿದ್ದರೆ ಅವರಿಗೆ ಯಾವ ರೀತಿಯಾದ ಅನುಕೂಲವೂ ಆಗುವುದಿಲ್ಲ. ಇದನ್ನು ಕೃಷ್ಣಾವತಾರದಲ್ಲಿ ವಿಶೇಷವಾಗಿ ತೋರಿಸಿದ್ದಾನೆ. ಮತ್ತು ಭಾಗವತಾದಿಗಳಲ್ಲಿ ವಿಷ್ಣು ಭಕ್ತರ ತಂದೆ, ಮಗ, ಅಣ್ಣ, ತಮ್ಮ ಹೀಗೆ ಅಯೋಗ್ಯರು ಹುಟ್ಟಿದಾಗ ಕೂಡ ಅವರವರ ಗತಿಯೇ ಅವರವರಿಗೆ ಒದಗಿ ಬರುತ್ತೆ ಎಂಬುದನ್ನು ಚೆನ್ನಾಗಿ ತಿಳಿಯಬೇಕು. ಅದಕ್ಕೆ ಉದಾಹರಣೆಯಾಗಿ ಪೃಥುರಾಜ ವಿಶೇಷವಾದ ಯಜ್ಞ ಹವನವನ್ನು ಮಾಡಿದ್ದಾನೆ. ಆದರೆ ಅವನು ವೇನನಿಂದ ಹುಟ್ಟಿದ್ದ, ವೇನ ಎಂಬತಕ್ಕಂಥ ಅಯೋಗ್ಯ ಜೀವ. ಅದರಂತೆ ದುಷ್ಟ ಜನರು ಭಗವಂತನ ಭಕ್ತರೊಂದಿಗೆ ಹುಟ್ಟುತ್ತಾರೆ. ಇದೆಲ್ಲವೂ ಏನೇ ಆದರೂ ಸಹ ದುಷ್ಟ ಜನರಿಗೆ ದುಷ್ಟ ಫಲವೇ ಕ್ಲುಪ್ತವಾಗಿರುತ್ತದೆ. ಇದರಿಂದ ನಾವು ತಿಳಿಯಬೇಕಾದ್ದೇನೆಂದರೆ, ಯಾವುದೇ ಭಾಗದಲ್ಲಿ ನೋಡಿದರೂ ಭಗವಂತನ ಉತ್ಕೃಷ್ಟತೆಯನ್ನೇ ನಾವು ತಿಳಿಯಬೇಕು. ನಾಸ್ತಿ ನಾರಾಯಣ ಸಮಂ ನ ಭೂತ ನ ಭವಿಷ್ಯತಿ ತೇನ ಸತ್ಯವಾಕ್ಯನ ಸರ್ವಾರ್ಥಂ ಸಾಧಯಾಮ್ಯಹಂ ಎಂಬತಕ್ಕಂಥ ಶ್ರೀಮದಾನಂತಿತರ ವಾಕ್ಯ, ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ಶ್ರೀ ಪುರಂದರದಾಸರು ಹೇಳಿರುವುದು ಉದ್ದೇಶ ಏನೆಂದರೆ, ಪುರುಷೋತ್ತಮನ ಜ್ಞಾನ ಪ್ರತಿತ ಲೋಕೆ ವೇದೇ ಚ ಪ್ರಯತ್ನ ಪುರುಷೋತ್ತಮ ಎಂಬತಕ್ಕಂಥ ಭಗವದ್ಗೀತೆಯಲ್ಲಿ ಕೃಷ್ಣನ ಮೂಲಕ ಹೇಳಿಸಿದ ಶ್ರೀ ವೇದವ್ಯಾಸರು ಪುರಾಣದಲ್ಲಿ ಅದೇ ಪುರಾಣ ಪುರುಷೋತ್ತಮ ಎಂಬುದಾಗಿ ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಪ್ರತಿ ವಾಕ್ಯದಲ್ಲಿ, ಪ್ರತಿ ಅಕ್ಷರದಲ್ಲಿ, ಪ್ರತಿ ಸಂಗತಿಯಲ್ಲಿ ಪುರುಷೋತ್ತಮತ್ವವನ್ನೇ ನಾವು ಗಮನಿಸಬೇಕಾಗಿರೋದು ಮುಖ್ಯವಾಗಿದೆ.
ಈ ವಿಶೇಷ ಅರ್ಥವನ್ನು ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬುದರಿಂದ ನಮಗೆ ಅನುಗ್ರಹಿಸಿದ್ದಾರೆ. ಇಂತಹ ಶ್ರೇಷ್ಠವಾದ ಜ್ಞಾನ ಬರುವುದಕ್ಕೆ ನಮ್ಮ ಮಾತಾಪಿತರ ಅನುಗ್ರಹವೇ ಕಾರಣ, ಗುರು ಹಿರಿಯರ ಅನುಗ್ರಹ ಕಾರಣ ಮತ್ತು ನಮ್ಮಲ್ಲಿರುವ ತತ್ವಾಭಿಮಾನಿ ದೇವತೆಗಳ ಅನುಗ್ರಹವೇ ಕಾರಣ. ಇವರೆಲ್ಲರೂ ನಿಂತಿರತಕ್ಕಂಥ ಭಾರತೀಪತಿ ಮುಖ್ಯಪ್ರಾಣ ವಾಯುದೇವರ ವಿಶೇಷ ಅನುಗ್ರಹವೇ ಸಾಧ್ಯ. ಇವರೆಲ್ಲರೂ ಅಸ್ವತಂತ್ರರಾದ್ದರಿಂದ ಇವರೆಲ್ಲ ನಿಯಾಮಕನಾಗಿರತಕ್ಕಂಥ ಭಗವಂತ ಲಕ್ಷ್ಮೀಪತಿ ಅವನೇ ನಮ್ಮ ಬಿಂಬರೂಪ. ಅವನ ವಿಶೇಷ ಸನ್ನಿಧಾನ, ವಿಶೇಷ ಅನುಗ್ರಹ ರೂಪವೇ ಈ ವಿಶೇಷವಾದ ಅರ್ಥವನ್ನು ತಿಳಿಯಲಿಕ್ಕೆ ಸಾಧ್ಯವಾಗಿದೆ. ಆದ್ದರಿಂದ ಇವರೆಲ್ಲರಿಗೂ ಸೇರಿ ನಾವು ಮಾಡಬೇಕಾದ್ದೇನು? ಭೂಯಿಷ್ಟಾಂತೆ ನಮ ಉಕ್ತಿ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿ ವಿಧೇಮ ಎಂದು ಹೇಳಿ ವಿನಮ್ರವಾಗಿ ನಮಿಸೋಣ. ಭಾರತೀಯ ಮುಖ್ಯ ಪ್ರಾಣದ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.